ನಮಸ್ಕಾರ ಎಲ್ರಿಗೂ ಕೂಡ. ಸನಾತನ ಧರ್ಮ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಬನ್ನಿ ಇವತ್ತಿನ ದಿನವನ್ನು ಪ್ರಾರಂಭ ಮಾಡೋಣ ಸನಾತನ ಧರ್ಮದ ತಳಹದಿಯಲ್ಲಿ. ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮದ ರಕ್ಷಣೆಯನ್ನು ನಾವು ಮಾಡಬೇಕಾಗಿಲ್ಲ, ಕಿಂತು ಧರ್ಮ ತನ್ನಷ್ಟಕ್ಕೆ ತಾನೇ ಸಂರಕ್ಷಿತವಾಗಿದೆ. ನಾವು ಮಾಡಬೇಕಾಗಿದ್ದು ಧರ್ಮದ ಆಚರಣೆ. ಸೊ ಧರ್ಮೋ ರಕ್ಷತಿ ರಕ್ಷಿತಃ ಅಂತಂದ್ರೇನು? ಆಚರಣೆಯನ್ನು ಮುಖಾಂತರವಾಗಿ ನಾವು ಆಚರಣೆಯನ್ನು ಮಾಡ್ಕೋತ ಹೋದ್ರಿ ಅಂತಂತಂದ್ರೆ ಆ ಧರ್ಮದ ರಕ್ಷಣೆ ಆಗ್ತದೆ. ಧರ್ಮದ ರಕ್ಷಣೆ ಆಯಿತು ಅಂತಂತಂದ್ರೆ ಅವಶ್ಯವಾಗಿ ನಾವು ಬೆಳಿತೇವೆ, ಉಳಿತೇವೆ, ಭಗವಂತನ ಸಾಮೀಪ್ಯವನ್ನು ಪಡಿಲಿಕ್ಕೆ ಸಾಧ್ಯವಾಗ್ತದೆ. ಸೊ ಇಂತಹ ಭಗವಂತನ ನಾಮಸ್ಮರಣೆಯನ್ನು, ನಾಮ ಸಂಕೀರ್ತನೆಯನ್ನು ನಿತ್ಯ ನಿರಂತರವಾಗಿ ಹೇಳಿಕೊಡುವಂತಹ ಕಾರ್ಯಕ್ರಮ ಸ್ತೋತ್ರ ಮಂತ್ರಗಳ ಒಂದು ವಿಶೇಷವಾದಂತಹ ಸಾಂಗತ್ಯವನ್ನು ನಾವು ನೋಡ್ತಾ ಇದ್ದೇವೆ. ಎಲ್ಲ ವಿಧವಾಗಿರ್ತಕ್ಕಂತಹ ಸ್ತೋತ್ರಗಳನ್ನು ಕಾಣ್ತೇವೆ. ಬುದ್ಧಿ, ಬಲ, ಯಶಸ್ಸು, ಅಭ್ಯಾಸ, ಓದು, ಬರಿ, ಆರೋಗ್ಯ, ನಮ್ಮ ಕಾರ್ಯಗಳಲ್ಲಿ ಜಯ, ನಿಮಗೆ ಯಾವ ಸಬ್ಜೆಕ್ಟ್ ಬೇಕು, ಯಾವ ವಿಷಯ ಬೇಕು, ಪ್ರೀತಿ, ಪ್ರೇಮ, ಕಲಹ, ಆಮೇಲೆ ಮಾಟ, ಮಾಯ, ಯಂತ್ರ, ವಿದ್ಯಾ, ವಿವಾಹ, ಸಂತಾನ, ಉದ್ಯೋಗ, ವ್ಯವಹಾರ, ಧನ, ಆಯುಷ್ಯ, ಆರೋಗ್ಯ, ಈ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಮಂತ್ರ ತನ್ನ ಕೆಲಸ ಮಾಡ್ತದೆ. ಮಂತ್ರ ಅಂತನ್ನೋ ಶಬ್ದಕ್ಕೆ ಮಾತು ಅಂತರ್ಥ. ಸೊ ಮಾತು ಅಂತಂದ್ರೆ ಏನು? ಯಾವ ಮಾತನ್ನ ಆಡ್ತೇವೆ ಅದು ಯಾವತ್ತಿದ್ರೂ ಖರೆ ಆಗ್ತದೆ. ಯಾಕೆ? ಮೇಲ್ಗಡೆ ಅಸ್ತು ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೆ. ಸೊ ನಮ್ಮ ಪ್ರಯತ್ನ ಯಾವ ದಿಕ್ಕಿಗಿರ್ತದೆ ಆ ಪ್ರಯತ್ನದಲ್ಲಿ ಮಾತು ಹೋಗ್ತದೆ. ಮಾತಿನ ಹಿಂದೆ ಕ್ರಿಯೆ ಹೋಗ್ತದೆ, ಕ್ರಿಯೆ ಹಿಂದೆ ನಮಗೆ ಫಲ ಸಿಗ್ತದೆ. ಸೊ ಅದಕ್ಕೆ ಮಾತು, ಕ್ರಿಯೆ, ಕ್ರಿಯೆ ಹಿಂದೆ ಫಲ, ಫಲದ ಅಪೇಕ್ಷೆಗಾಗಿ ನಾವು ಮಾಡುವಂತಹ ಕರ್ಮಗಳು. ಸೊ ಅದಕ್ಕೆ ಇದೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಇವತ್ತಿನ ಸನಾತನ ಧರ್ಮವನ್ನು. ಬನ್ನಿ ಹಾಗಿದ್ರೆ ನಮ್ಮ ಈ ಭಾಗದಲ್ಲಿ ಮೊಟ್ಟ ಮೊದಲ ಮಂತ್ರ ಯಾವುದು ಅಂತನ್ನೋದನ್ನು ನೋಡ್ಕೊಂಡು ಬರೋಣ. ಗ್ರಹ ಪೀಡಾ ಪರಿಹಾರ. ಸೊ ಸಾಮಾನ್ಯವಾಗಿ ಎಲ್ಲರೂ ಪ್ರಶ್ನೆ ಮಾಡ್ತಾರೆ ನನಗೆ, ಎಲ್ಲರೂ ಕೇಳಿದ್ರೆ ಏನು ಗುರುಗಳೇ, ನಾವು ಎಲ್ಲ ಚಾನೆಲ್ ಒಳಗೂ ಎಲ್ಲ ಗುರುಗಳ ಕಡೆಯಿಂದ ಬೇರೆ ಬೇರೆ ವಿಷಯಕವಾಗಿ ನಾವು ಕೇಳಿದ್ದೇವೆ. ಎಲ್ಲರೂ ನಮಗೆ ನವಗ್ರಹ ಶಾಂತಿ ಮಾಡ್ಲಿಕ್ಕೆ ಹೇಳ್ತಾರೆ, ನವಗ್ರಹ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಹೇಳ್ತಾರೆ. ಆದರೆ ಕೆಲವೊಮ್ಮೆ ಹೆಂಗಾಗ್ಬಿಡ್ತದೆ ಅಂತಂದರೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ನಮ್ಮ ಹತ್ರ ಸಮಯ ಇಲ್ಲ, ಆಮೇಲೆ ಗ್ರಹಗಳನ್ನು ಶಾಂತಿ ಮೂಲಕವಾಗಿ ಆರಾಧನೆ ಮಾಡಲಿಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ. ಸೊ ಈ ರೀತಿಯಾಗಿ ಇರ್ತಿರ್ಬೇಕಾದ್ರೆ ನಾವು ಒಂದು ಸಣ್ಣ ಬಜೆಟ್ನೊಳಗೆ ಏನಾದರೂ ದಾನ ಧರ್ಮಗಳನ್ನು ಮಾಡಿ, ವಿಶೇಷವಾಗಿ ಏನಾದರೂ ದಾನವನ್ನು ಕೊಟ್ಟು ನಾವು ನಮ್ಮ ಗ್ರಹ ಪೀಡೆಯನ್ನು ಪರಿಹಾರ ಮಾಡಿಕೊಳ್ಳಬಹುದಾ ಅಂಥೇಳಿ ಎಷ್ಟೋ ಜನ ನನಗೆ ಪ್ರಶ್ನೆ ಮಾಡ್ತಾರೆ. ಸೊ ಇಂತಹ ಪ್ರಶ್ನೆಗಳಿಗೆ ಇವತ್ತಿನ ದಿವಸ ಉತ್ತರವನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದೇನು ಅಂತಂತಂದ್ರೆ ಗ್ರಹಪೀಡಾ ಪರಿಹಾರಕ್ಕೆ ಉಪಾಯ. ಇದು ಬಹಳ ಸುಂದರವಾಗಿರ್ತಕ್ಕಂತಹ ಮತ್ತು ಶಾಸ್ತ್ರವಿಹಿತವಾಗಿರ್ತಕ್ಕಂತಹ ಉಪಾಯ. ಸೊ ಅದಕ್ಕೆ ಗೋಚಾರಮಾನದಿಂದ ನಮಗೆ ಯಾವಾಗಿತ್ತಿದ್ರೂ ಕೂಡ ಗ್ರಹಗಳು ಅನಿಷ್ಟವನ್ನು ಮಾಡ್ತವೆ. ಸೊ ಅದಕ್ಕೆ ಏನಪ್ಪ, ಸೂರ್ಯ ನೀಚನಿದ್ದಾನೆ, ಶನಿ ನೀಚನಿದ್ದಾನೆ, ಬುಧ ನೀಚಿದ್ದಾನೆ, ಮಂಗಳ ನೀಚನಿದ್ದಾನೆ, ಸೂರ್ಯ ನೀಚನಿದ್ದಾನೆ. ಸೊ ಹೀಗೆ ಎಲ್ಲ ಗ್ರಹಗಳನ್ನು ನಾ ರಾಹು ನೀಚ, ಕೇತು ನೀಚ, ಸೊ ಈ ರೀತಿಯಾಗಿ ನೀಚ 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 ಅಂತ ಹೇಳಿ ಅಂದರೆ ಆ ಗ್ರಹಗಳ ಸ್ವಭಾವ ಏನಿದೆ ನಮ್ಮ ಮೇಲೆ, ಇದು ನೆಗೆಟಿವ್ ಆಗಿ ನಮ್ಮ ಮೇಲೆ ಯಾವತ್ತಿದ್ರೂ ಪ್ರಭಾವವನ್ನು ಬೀಳ್ತಾ ಇರ್ತದೆ. ಸೊ ಈ ರೀತಿಯಾಗಿ ಅನಿಷ್ಟರಾಗಿದ್ದಾಗ ಮತ್ತು ಘಾತವಾಗಿತ್ತು ಅಂತಂದ್ರೆ ಏನಪ್ಪ, ನಮಗೆ ಘಾತವಾರ ಅಂತ ಇರ್ತದೆ, ಘಾತ ತಿಥಿ, ಘಾತ ನಕ್ಷತ್ರ ಅಂತ ಇರ್ತದೆ, ಆಮೇಲೆ ಘಾತ ಇಂತಿಂಥ ಘಾತ ರಾಶಿ ಅಂತ ಇರ್ತದೆ. ಸೊ ಅದಕ್ಕೆ ಇಂತಹ ಎಲ್ಲ ಘಾತಗಳಿದ್ದು ಅಂತಂತಂದ್ರೆ ಎಲ್ಲ ರೀತಿಯಾದಂತಹ ಘಾತಗಳನ್ನು ದೂರ ಮಾಡಲಿಕ್ಕೆ ಸೊ ತಪ್ಪದೆ ಏನು ಮಾಡಬೇಕಪ್ಪ ಅಂತಂತಂದ್ರೆ ಯಥಾಶಕ್ತ್ಯಾನುಸಾರ ಒಬ್ಬ ಮನುಷ್ಯನಿಗೆ ಬೇಕಾಗುವಷ್ಟು ದಾನವನ್ನು ಮಾಡಬೇಕು. ಸೊ ಒಬ್ಬ ಮನುಷ್ಯ ಅಕಸ್ಮಾತಾಗಿ ಈ ಪದಾರ್ಥಗಳನ್ನು ನೀವು ದಾನ ಕೊಡ್ತೀರಿ ಅಂತಂದರೆ ಒಬ್ಬ ಮನುಷ್ಯನಿಗೆ ಅದು ಉಪಯೋಗವಾಗಿರಬೇಕು, ಅಷ್ಟು ದಾನವನ್ನು ಕೊಡಬೇಕು ಅಂತ ಹೇಳ್ತಾರೆ. ಏನು ಕೊಡಬೇಕಪ್ಪ ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ಸೂರ್ಯ ನೀಚನಾಗಿದ್ದ ಅಂತಂದರೆ, ಸೂರ್ಯ ನೀಚನಾಗಿದ್ದ ಅಂತಂತಂದರೆ ನಾವೇನು ಮಾಡಬೇಕು ಅಂತ ಪ್ರಶ್ನೆ ಮಾಡಿಕೊಂಡಾಗ ಜಾತಕದೊಳಗೆ ಗೋಚಾರದಿಂದ ಇರಬಹುದು ಅಥವಾ ಸ್ವಯಂ ಜಾತಕದೊಳಗೆ ಇರ್ಬೋದು, ಸೂರ್ಯನ ಮೇಲೆ ಕೆಟ್ಟ ಗ್ರಹಗಳ ದೃಷ್ಟಿ ಇರ್ಬೋದು. ಸೊ ಇಂಥವೆಲ್ಲ ದೃಷ್ಟಿದೋಷಗಳನ್ನು, ನೀಚತ್ವವನ್ನು ಮತ್ತು ಘಾತವನ್ನು ಪರಿಹಾರ ಮಾಡಲಿಕ್ಕೆ ಸೂರ್ಯನಿಗೆ ಪ್ರೀತ್ಯಾಸ್ಪದವಾಗಿ ನಾವೇನು ಮಾಡಬೇಕು ಅಂತಂದ್ರೆ ಭಾನುಸ್ತಾಂಬೂಲದಾನಾತ್ ಏನು ಮಾಡಬೇಕು, ಭಾನು ಸೂರ್ಯನಿಗೆ ತಾಂಬೂಲ ದಾನವನ್ನು ಕೊಡಬೇಕು. ಸೊ ಸೂರ್ಯನ ಸೂರ್ಯನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳ ನಿವಾರಣೆ ಆಗಬೇಕಾ, ತಪ್ಪದೆ ತಾಂಬೂಲ ದಾನವನ್ನು ವಿಶೇಷವಾಗಿ ನಾವು ಕೊಡಬೇಕು. ಸೊ ತಾಂಬೂಲ ದಾನಾತ್ ಅಪಹರತಿ ನೃಣಾಂ, ಅದಕ್ಕೆ ಹೇಳ್ತಾರೆ ಭಾನುಸ್ತಾಂಬೂಲ ದಾನಾತ್ ಅಪಹರತಿ ನೃಣಾಂ ವೈಕೃತಂ ವಾಸರೋತ್ತಮ್. ಸೊ ಅದಕ್ಕೆ ತಾಂಬೂಲ ದಾನವನ್ನು ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯಾದಂತಹ ಸೂರ್ಯ ದೋಷಗಳು ಪರಿಹಾರವಾಗ್ತವೆ. ಮುಂದೆ ಹೇಳ್ತಾರೆ ಏನು, ಸೋಮ ಶ್ರೀಖಂಡ ದಾನಾತ್. ಸೋಮನಿಗೆ ಪ್ರೀತ್ಯಾಸ್ಪದವಾಗಿ ಶ್ರೀಖಂಡ, ಶ್ರೀಖಂಡ ಅಂತನ್ನೋದು ಒಂದು ಸ್ವೀಟ್. ಸೊ ಅದು ಮೊಸರಿನಿಂದ ತಯಾರು ಮಾಡುವಂಥದ್ದು. ಸೊ ಮೊಸರು, ಸಕ್ಕರೆ, ಅದಕ್ಕೊಂದು ಸ್ವಲ್ಪ ಫ್ಲೇವರ್ಸ್ ಎಲ್ಲ ಹಾಕಿ ತಯಾರು ಮಾಡುವಂಥದ್ದು. ಇದು ಸನಾತನವಾಗಿರ್ತಕ್ಕಂತಹ ಒಂದು ಐಸ್ ಕ್ರೀಮ್ ಅಂತಲೇ ನಾವು ಹೇಳ್ಬೋದು. ಸೋಮ ಶ್ರೀಖಂಡ ದಾನ ಬಹಳ ಸುಂದರವಾಗಿರ್ತಕ್ಕಂಥದ್ದು. ಅದಕ್ಕೆ ಚಂದ್ರನಿಗೆ ಪ್ರೀತ್ಯಾಸ್ಪದವಾಗಿ ನಾವೇನು ಮಾಡಬೇಕು, ಚಂದ್ರ ನೀಚ ಇದ್ದ ಅಂತಂತಂದ್ರೆ, ಆಮೇಲೆ ಇದು ವಿಶೇಷವಾಗಿ ಲವ್ ಮ್ಯಾರೇಜು ಮತ್ತೊಂದು ಆಗಬೇಕಾಗಿತ್ತು ಅಂತಂದ್ರೆ ಅಥವಾ ಆಗಬಾರ್ದಾಗಿತ್ತು ಅಂತಂದ್ರೆ, ಎರಡು ಆಗಬೇಕಾಗಿದ್ರು ಕೂಡ ಆಗಬೇಕು ಅಂತ ಹೇಳಿ ದಾನ ಮಾಡಬೇಕು, ಆಗಬಾರ್ದು ಅಂತಾಗಿತ್ತು ಅಂತಂದ್ರೆ ಆಗಬಾರ್ದು ಅಂತಲೂ ದಾನ ಮಾಡ್ಬೋದು. ಆಮೇಲೆ ಮನಸ್ಸಿನ ಪರಿಸ್ಥಿತಿಗಳ ಸರಿ ಇಲ್ಲ ಅಂತಂತಂದ್ರೆ ಸೊ ಅದಕ್ಕೋಸ್ಕರವೂ ಕೂಡ ಏನು ಮಾಡ್ಬೋದು, ಶ್ರೀಖಂಡ ದಾನವನ್ನು ವಿಶೇಷವಾಗಿ ಮಾಡಬೇಕು. ಸೊ ಅದಕ್ಕೆ ಹೇಳ್ತಾರೆ ಭಾನು ಸ್ಥಾಂಬೂಲ ದಾನಾತ್ ಅಪಹರತಿ ನೃಣಾಂ ವೈಕೃತಂ ವಾಸರೋತ್ತಂ ಸೋಮಂ ಶ್ರೀಖಂಡದಾನಾತ್ ವನಿತ ಅನುಭವೋ ಭೋಜನಾತ್ ಪುಷ್ಪದಾನಾತ್. ಸೊ ನೆಕ್ಸ್ಟ್ ಏನಪ್ಪಾ ಅಂತಂತಂದ್ರೆ ಮುಂದೆ ನಮಗೆ ಬುಧ ಇದ್ದಾನೆ. ಬುಧನ ಅನುಕೂಲತೆಗಳಾಗಬೇಕು ಅಂತಂತಂದ್ರೆ ನಾವೇನು ಮಾಡಬೇಕು, ಭೋಜನದಲ್ಲಿ ಶ್ರೀಖಂಡ ದಾನವನ್ನು ಮಾಡಬೇಕು. ಇನ್ನು ವಿಶೇಷವಾಗಿ ಪುಷ್ಪದಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಪುಷ್ಪದಾನ ಯಾಕೆ? ಸೌಮ್ಯ, ಸೌಮ್ಯ ಅಂತಂದ್ರೆ ಬುಧ. ಸೊ ಬುಧನಿಗೆ ಪ್ರೀತ್ಯಾಸ್ಪದವಾಗಿ ಬುಧ ನೀಚನಾಗಿದ್ದ ಅಂತಂತಂದ್ರೆ ತಪ್ಪದೆ ಪುಷ್ಪದಾನವನ್ನು ಮಾಡಬೇಕು. ಸೊ ಪುಷ್ಪದಾನ, ಹೂವಿನ ದಾನ. ಹೂವಿನ ದಾನ ಯಾರಿಗೆ ಮಾಡಬೇಕು? ಯಾರಿಗೆ ಬೇಕಾದರೂ ಮಾಡ್ಬೋದು. ಮನುಷ್ಯರಿಗೂ ಮಾಡಬಹುದು, ದೇವರಿಗೂ ಮಾಡಬಹುದು, ದೇವತಾ ಸ್ಥಳಗಳಲ್ಲಿ ಮಾಡಬಹುದು, ಅಥವಾ ಒಂದು ಮೊಳ ಹೂವನ್ನು ಖರೀದಿ ಮಾಡಿ ಕೊಡ್ಬೋದು, ಅಥವಾ ಹೂವಿನ ಗುಚ್ಛವನ್ನು ತೆಗೆದುಕೊಂಡು ಕೊಡ್ಬೋದು, ಇಲ್ಲ ಹೂವಿನ ಗಿಡವನ್ನೇ ಯಾರಿಗಾದರೂ ದಾನ ಕೊಡ್ಬೋದು. ಸೊ ಈ ರೀತಿಯಾಗಿ ಮಾಡೋದ್ರಿಂದ ವಿಶೇಷವಾಗಿ ಬುಧನಿಗೆ ಸಂಬಂಧಪಟ್ಟಂತಹ ಎಲ್ಲ ನೀಚತ್ವಗಳು ಮತ್ತು ನೀಚ ದೃಷ್ಟಿ ಮತ್ತು ದಶಾಭುಕ್ತಿ ಒಳಗೆ ಅವ ಏನಾರು ನೀಚ ಆಗಿದ್ದ ಅಂತಂದ್ರೆ ಇದು ಇದೆಲ್ಲವೂ ಪರಿಹಾರವಾಗ್ತದೆ. ಶಕ್ರಸ್ಯ ಮಂತ್ರಿ ಹರಿಹರ ನಮನಾಥ್ ಭಾರ್ಗವ ಶುಭ್ರವಸ್ತ್ರೈ. ಸೊ ಅದಕ್ಕೆ ಹೇಳ್ತಾರೆ ಏನು, ಸೌಮ್ಯ ಶಕ್ರಸ್ಯ ಮಂತ್ರಿ ಹರಿಹರ ನಮನಾಥ್. ಸೊ ಇನ್ನ ಶುಕ್ರ, ಶುಕ್ರನಿಗೆ ವಿಶೇಷವಾಗಿ ಏನಪ್ಪಾ ಅಂತಂತಂದ್ರೆ ಹರಿಹರ ನಮನ ಅಂದರೆ ಶಿವನಿಗೆ ನಮಸ್ಕಾರ ಮತ್ತು ವಿಷ್ಣುವಿಗೆ ನಮಸ್ಕಾರ. ಸೊ ಇವರಿಬ್ಬರಿಗೂ ನಮಸ್ಕಾರ ಮಾಡೋಣದ್ರಿಂದ ನಮಗೆ ಶುಕ್ರನಿಗೆ ಸಂಬಂಧಪಟ್ಟಂತಹ, ಅದಕ್ಕೆ ಹೇಳ್ತಾರೆ ಶುಕ್ರ ಬಹಳ ವಿಶೇಷವಾಗಿ ಅವನ ಒಂದು ಅನುಗ್ರಹವನ್ನು ಪಡೀಲಿಕ್ಕೆ ಹೇಳ್ತಾರೆ. ಏನು ಅಂತಂತಂದ್ರೆ ನಾವು ತಪ್ಪದೆ ಈ ರೀತಿಯಾಗಿ ನಾವು ಮಾಡಬೇಕು ಅಂತ. ಸೊ ಅದಕ್ಕೆ ಇಲ್ಲಿ ಹೇಳ್ತಾರೆ ಏನು, ಶ್ರೀಖಂಡ ದಾನವನ್ನು ಮಾಡಬೇಕು, ಭೋಜನಾತ್ ಪುಷ್ಪದಾನವನ್ನು ಮಾಡಬೇಕು, ಆಮೇಲೆ ಬುಧನಿಗೆ ಪ್ರೀತ್ಯಾಸ್ಪದವಾಗಿ ನಾವು ಪುಷ್ಪದಾನವನ್ನು ಮಾಡಬೇಕು, ಪುಷ್ಪದಾನವನ್ನು ಮಾಡಬೇಕು. ಮತ್ತು ಬಹಳ ಮುಖ್ಯವಾಗಿ ಶಕ್ರಸ್ಯ ಮಂತ್ರಿ ಹರಿಹರನ ಹರಿಹರ ನಮನ ಭಾರ್ಗವ ಶುಭ್ರವಸ್ತ್ರೈ. ಸೊ ಭಾರ್ಗವ ಶುಭ್ರವಸ್ತ್ರೈ ಅಂತೇಳಿ ಹೇಳ್ತಾರೆ. ಇಲ್ಲಿ ಬಹಳ ಸುಂದರವಾಗಿದೆ. ಏನು ಅಂತಂದ್ರೆ ರವಿಯು ತಾಂಬೂಲ ದಾನದಿಂದ, ಮತ್ತೊಮ್ಮೆ ಹೇಳ್ತೇನೆ ಕರೆಕ್ಟಾಗಿ ಕೇಳಿಸ್ಕೊಂಬಿಡ್ರಿ, ರವಿಯು ತಾಂಬೂಲ ದಾನದಿಂದ ಮನುಷ್ಯನಿಗೆ ತನ್ನ ವಾರದಂದು ಪೀಡೆಯನ್ನ ಮಾಡೋದಿಲ್ಲ. ಇದು ಫಸ್ಟ್ ಥಿಂಗ್. ನೆಕ್ಸ್ಟ್ ಇದರಂತೆ ಚಂದ್ರ, ಚಂದ್ರನಿಗೆ ಏನಪ್ಪಾ ಚಂದನದ ದಾನದಿಂದ, ಚಂದ್ರನಿಗೇನಪ್ಪ ಚಂದನದ ದಾನದಿಂದ ಶ್ರೀಖಂಡ ದಾನಾತ್, ಶ್ರೀಖಂಡ ಅಂತನ್ನುವಂಥ ಒಂದು ಸ್ವೀಟು ಮತ್ತು ವಿಶೇಷವಾಗಿ ಅದು ಸಾಧ್ಯವಾಗದೇ ಇರತಕ್ಕಂಥ ಪಕ್ಷದೊಳಗೆ ಚಂದನ, ಇದರ ದಾನವನ್ನು ಮಾಡಬೇಕು. ಮಂಗಳ ಅನ್ನದಾನದಿಂದ, ಸೊ ಮಂಗಳ ಎದರಿಂದ ಪ್ರೀತನಾಗ್ತಾನೆ? ಅನ್ನದಾನದಿಂದ ಪ್ರೀತನಾಗ್ತಾನೆ. ಬುಧ ಎದರಿಂದ ಪ್ರೀತನಾಗ್ತಾನೆ? ಪುಷ್ಪದಾನದಿಂದ ಪ್ರೀತನಾಗ್ತಾನೆ. ಗುರು ಎದರಿಂದ ಪ್ರೀತನಾಗ್ತಾನೆ? ಶಿವ ಅಥವಾ ವಿಷ್ಣುವಿನಿಂದ ಪ್ರೀತನಾಗ್ತಾನೆ. ಸೊ ಅದಕ್ಕೆ ಇದನ್ನೆಲ್ಲವನ್ನು ಒಂದು ಸ್ವಲ್ಪ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಸೊ ಇದನ್ನು ಈ ರೀತಿಯಾಗಿ ಹೇಳ್ತಾರೆ. ಇದನ್ನು ಎಷ್ಟು ಬಾರಿ ದಾನ ಮಾಡಬೇಕು ಅಂತಂತಂದ್ರೆ ಹತ್ತೊಂಬತ್ತು ಬಾರಿ ನಮಸ್ಕಾರವನ್ನು ಮಾಡಬೇಕು ಅಂತ ಹೇಳ್ತಾರೆ. ಏನು, ಗುರುವಿಗೆ ಅನುಗ್ರಹವನ್ನು ಪಡೀಲಿಕ್ಕೋಸ್ಕರವಾಗಿ ಎಷ್ಟು ಬಾರಿ ನಾವು ನಮಸ್ಕಾರ ಮಾಡಬೇಕು ಶಿವ ಅಥವಾ ವಿಷ್ಣುವಿಗೆ ಅಂತಂದ್ರೆ ಹತ್ತೊಂಬತ್ತು ಬಾರಿ. ಇದು ಅವರವರ ಸಂಖ್ಯೆ ಇದೆ. ಸೊ ಅದಕ್ಕೆ ಆ ಸಂಖ್ಯೆಗೆ ಅನುಗುಣವಾಗಿ ನಾವು ದಾನವನ್ನು ಕೊಡಬೇಕು ಅಂತನ್ನುವಂತಹ ಮಾತನ್ನು ಹೇಳ್ತಾರೆ. ಸೊ ಗುರು ಗುರು ಗುರುವಿನ ಅನುಗ್ರಹವನ್ನು ಪಡಿಲಿಕ್ಕೆ, ಗುರು ಬಲವನ್ನು ಪಡಿಲಿಕ್ಕೆ ನಾವು ಎಷ್ಟು ಬಾರಿ ವಿಷ್ಣುವಿಗೆ ಶಿವನಿಗೆ ನಮಸ್ಕಾರ ಮಾಡಬೇಕು ಅಂತಂತಂದ್ರೆ ಹತ್ತೊಂಬತ್ತು ಬಾರಿ ನಾವು ನಮಸ್ಕಾರವನ್ನು ಮಾಡಬೇಕು. ಅದು ಸಾಷ್ಟಾಂಗ ನಮಸ್ಕಾರವಿರಬಹುದು, ಹೆಣ್ಮಕ್ಳಾಗಿದ್ದರೆ ಪಂಚಾಂಗ ನಮಸ್ಕಾರವನ್ನು ಮಾಡಬೇಕು. ಇನ್ನು ಯಥಾಶಕ್ತಿ ನಮಸ್ಕಾರಗಳನ್ನು ಮಾಡಿ ಶುಕ್ರನಿಗೆ ಒಲಿಸ್ಕೊಳ್ಳಿಕ್ಕೆ ಶುಭ್ರ ವಸ್ತ್ರಗಳನ್ನು ಹಾಕಿಕೊಳ್ಳುವುದು ಅಥವಾ ದಾನವನ್ನು ಕೊಡುವಂಥದ್ದು. ಸೊ ಇದು ಶುಕ್ರ ಸಂಸಾರಕಾರಕ ಇವನು. ಸೊ ಶುಕ್ರ ಸಂಸಾರಕಾರ, ಗಂಡ ಹೆಂಡತಿ ನಡಬರ್ಕ ಬಹಳ ಜಗಳ ಇತ್ತು ಅಂತಂದ್ರೆ, ಆಮೇಲೆ ವಿಶೇಷವಾಗಿ ಗಂಡ ಹೆಂಡತಿಯ ಒಂದು ಸಾಮರಸ್ಯ ಸರಿ ಇದ್ದಿದ್ದಿಲ್ಲ ಅಂತಂದ್ರೆ, ಡಿವೋರ್ಸ್ ಸ್ಟೇಜ್ ತನಕ ಮಾತ್ ಮಾತಿಗೆ ಡಿವೋರ್ಸ್ ಮಾಡ್ತೀನಿ ಡಿವೋರ್ಸ್ ಮಾಡ್ತೀನಿ ಅಂತಿದ್ರ ಅಂತಂದ್ರೆ, ಸೊ ಇಂಥವರಿಗೆ ಶುಕ್ರನು ವಿಶೇಷವಾಗಿ ಅನುಗ್ರಹವನ್ನು ಮಾಡಬೇಕು. ಸೊ ಅಂತಹ ಶುಕ್ರನಿಗೆ ಪ್ರೀತ್ಯಾಸ್ಪದವಾಗಿ ನಾವು ಏನು ಮಾಡ್ಬೋದು ಅಂತಂದ್ರೆ ಶುಭ್ರ ವಸ್ತ್ರಗಳ ದಾನವನ್ನು ಮಾಡಬಹುದು ಮತ್ತು ಧಾರಣೆ ಮಾಡಿಕೊಳ್ಳೋದರಿಂದ, ಸೊ ಶುಭ್ರ ವಸ್ತ್ರಗಳ ದಾನ ಮತ್ತು ಧಾರಣೆಯಿಂದ ನಮಗೆ ಒಳಿತಾಗ್ತದೆ ಅಂತನ್ನುವಂಥ ಮಾತನ್ನು ಹೇಳ್ತಾರೆ. ಮುಂದೆ ಏನು ಹೇಳ್ತಾರೆ ಅಂತಂದ್ರೆ, ಶನಿಯು ಬೆಳಗ್ಗೆ ತೈಲಾಭ್ಯಂಜನವನ್ನು ಮಾಡಿಕೊಳ್ಳೋದ್ರಿಂದ ಶನಿದೇವರ ಅನುಗ್ರಹವನ್ನು ಪಡಿಬೇಕು ಅಂತ ಅಂದ್ಕೊಂಡವರು ವಿಶೇಷವಾಗಿ ಮಾಡಬೇಕಾದಂಥ ಕರ್ತವ್ಯ ಏನು ಅಂತಂದ್ರೆ ಬೆಳಗ್ಗೆ ಎದ್ದು ಕೂಡ ತೈಲಾಭ್ಯಂಜನವನ್ನು ಮಾಡಿಕೊಳ್ಬೇಕು. ಅದಕ್ಕೆ ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ, ಆಮೇಲೆ ಬೇರೆ ಬೇರೆ ಸ್ಥಾನಗಳಲ್ಲಿ ಶನಿದೇವರ ಒಂದು ಅನುಗ್ರಹಕ್ಕೆ ನಾವು ಪಾತ್ರರಾಗಿದ್ದೇವೆ ಅಂತ ಅಂದ್ಕೊಂಡಾಗ ಅದನ್ನು ನಾವು ಪರಿಹರಿಸ್ಕೊಳ್ಳುವಂತಹ ರೀತಿ ಹೇಗೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ, ವಿಶೇಷವಾಗಿ ಶನಿದೇವರ ಅನುಗ್ರಹಕ್ಕೋಸ್ಕರವಾಗಿ ನಾವು ತಪ್ಪದೆ ಮಾಡಬೇಕಾದದ್ದೇನು ಅಂತಂತಂದ್ರೆ ತೈಲಾಭ್ಯಂಗವನ್ನು ನಾವು ಮಾಡ್ಕೊಳ್ಬೇಕು, ಸ್ನಾನ ಮಾಡಬೇಕು. ತೈಲ ತೈಲವನ್ನು ಮೊದಲಿಗೆ ಹಚ್ಕೊಂಡು ತದನಂತರದಲ್ಲಿ ಸ್ನಾನಾದಿಗಳನ್ನು ಮಾಡಬೇಕು. ಇನ್ನು ರಾಹುಕೇತುಗಳಿಗೆ ನಿತ್ಯ ಬ್ರಾಹ್ಮಣರಿಗೆ ನಮಸ್ಕಾರ ಮಾಡಬೇಕು, ಬ್ರಹ್ಮಜ್ಞಾನಿಗಳಿಗೆ ನಮಸ್ಕಾರ ಮಾಡಬೇಕು. ಸೊ ಬ್ರಹ್ಮಜ್ಞಾನಿಗಳಿಗೆ ಬ್ರಾಹ್ಮಣರಿಗೆ ನಮಸ್ಕಾರ ಮಾಡೋದ್ರಿಂದ ರಾಹುಕೇತುಗಳ ಒಂದು ಪೀಡೆ ಪರಿಹಾರವಾಗ್ತದೆ. ಸೊ ಅದಕ್ಕೆ ಮಾನಸಿಕ ವ್ಯಥೆ ನೋಡ್ರಿ, ಈ ರೀತಿಯಾಗಿ ಎಲ್ಲರಿಗೂ ಪ್ರೀತ್ಯಾಸ್ಪದವಾಗಿ ನೀವು ಕರ್ಮ ಮಾಡ್ತಾ ಹೋದ್ರಿ ಅಂತಂದ್ರೆ, ಅಂದ್ರೆ ಎಲ್ಲ ನವಗ್ರಹಗಳಿಗೆ ಪ್ರೀತ್ಯಾಸ್ಪದವಾಗಿ ನೀವು ಎಲ್ಲವನ್ನೂ ದಾನ ಕೊಟ್ರಿ. ಏನು ಅಂತಂತಂದ್ರೆ ಸೂರ್ಯನಿಗೆ ಪ್ರೀತಿಯಾಗಿ ತಾಂಬೂಲ ದಾನ ಕೊಟ್ರಿ, ಇನ್ನು ಚಂದ್ರನಿಗೆ ಪ್ರೀತಿಯಾಗಿ ಚಂದನದ ದಾನ, ಶ್ರೀಖಂಡ ದಾನವನ್ನು ಕೊಟ್ರಿ, ಮಂಗಳನಿಗೆ ಪ್ರೀತಿಯಾಗಿ ಅನ್ನದಾನವನ್ನು ಕೊಟ್ರಿ, ಬುಧನಿಗೆ ಪ್ರೀತಿಯಾಗಿ ಪುಷ್ಪದಾನವನ್ನು ಕೊಟ್ರಿ, ಮತ್ತು ಗುರುವಿಗೆ ಪ್ರೀತಿಯಾಗಿ ಶಿವ ಮತ್ತು ವಿಷ್ಣುವಿಗೆ ನಮಸ್ಕಾರವನ್ನು ಮಾಡಿದ್ರಿ, ಶುಕ್ರನ ಪ್ರೀತಿಯಾಗಿ ಶುಭ್ರ ವಸ್ತ್ರಗಳ ದಾನವನ್ನು ಕೊಟ್ರಿ, ಮತ್ತು ಶನಿಗೆ ಪ್ರೀತ್ಯಾಸ್ಪದವಾಗಿ ತೈಲಾಭ್ಯಂಜನವನ್ನು ಮಾಡಿದ್ರಿ, ಮತ್ತು ರಾಹುಕೇತುಗಳಿಗೆ ತೊಂದರೆ ಆಗ ಇತ್ತು ಅಂತಂದ್ರೆ ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ನಿತ್ಯ ಬ್ರಾಹ್ಮಣರಿಗೆ ನಮಸ್ಕಾರವನ್ನು ಮಾಡಿದ್ರಿ. ಸೊ ಇದಿಷ್ಟೂ ಕರ್ಮವನ್ನು ಒಂದೇ ದಿನದಲ್ಲಿ ಮಾಡಿದ್ರಿ ಅಂತಂದ್ರೆ ನಿಮಗೆ ನವಗ್ರಹ ಶಾಂತಿ ಮಾಡಿದಂತಹ ಫಲ ಸಿಗ್ತದೆ. ಸೊ ನವಗ್ರಹ ಹೋಮ ಮಾಡಿದಂತಹ ಫಲ ಸಿಗ್ತದೆ. ನೋಡ್ರಿ ಎಷ್ಟು ಸರಳ ಅಲ್ಲ. ಸೊ ಅದಕ್ಕೆ ಸನಾತನ ಧರ್ಮ ಅಂತನ್ನೋದು ಬಹಳ ಸರಳ ಇದೆ. ಅದಕ್ಕೆ ಶ್ಲೋಕ ಮತ್ತೊಮ್ಮೆ ನಿಮಗೆ ಹೇಳಿಬಿಡ್ತೇನೆ. ಭಾನುಸ್ತಾಂಬೂಲದಾನಾತ್ ಅಪರ್ ಅಪಹರತಿ ನೃಣಾಂ ವೈಕೃತಂ ವಾಸರೋತ್ಥಂ ಸೋಮಂ ಶ್ರೀಖಂಡದಾನಾದವನಿತನಂ ಭವೋ ಭೋಜನಾತ್ ಪುಷ್ಪದಾನಾತ್ ಸೌಮ್ಯ ಶಕ್ರಸ್ಯ ಮಂತ್ರಿ ಹರಿಹರ ನಮನಾತ್ ಭಾರ್ಗವ ಶುಭ್ರವಸ್ತ್ರೈ ತೈಲ ಸ್ನಾನಾತ್ ಪ್ರಭಾತೆ ದಿನಕರ ತನೆಯೋ ಬ್ರಹ್ಮನತ್ಯಾ ಪರೋಚ ಅಂತನ್ನುವಂತಹ ಶ್ಲೋಕವನ್ನು ಇಷ್ಟು ಸುಂದರವಾಗಿ ಹೇಳ್ತಾರೆ. ಅದಕ್ಕೆ ಮುಂದೆ ಹೇಳ್ತಾರೆ ಏನು ಅಂತಂತಂದ್ರೆ, ಮಾನಸಿಕ ವ್ಯಥೆ ಪರಿಹಾರವಾಗ್ತದೆ. ನೋಡ್ರಿ, ಬಹಳ ಮುಖ್ಯವಾಗಿ ಮಾನಸಿಕ ವ್ಯಥೆ ಪರಿಹಾರ ಆಗ್ತದೆ, ಶಾರೀರಿಕ ತೊಂದರೆಗಳ ಪರಿಹಾರವಾಗ್ತವೆ. ಇದರಂತೆ ಸ್ವಧರ್ಮಾಚರಣೆ, ಸೊ ನಾವೇನು ನಮ್ಮ ಧರ್ಮದ ಆಚರಣೆಯನ್ನು ಮಾಡ್ತೇವೆ, ಆ ಸ್ವಧರ್ಮಾಚರಣೆಯಿಂದ ಗುರು ಹಿರಿಯರ ಆಜ್ಞಾಪಾಲನೆ, ಇದು ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ಇವತ್ತಿನ ದಿವಸ ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡುವಂತಹ ರೂಢಿನೇ ತಪ್ಪಿ ಹೋಗಿಬಿಟ್ಟಿದೆ. ಸೊ ಹಂಗಾಗಬಾರ್ದು. ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡುವಂತಹ ರೂಢಿಯೂ ಕೂಡ ನಮಗೆ ಇರಬೇಕು. ಸೊ ತಂದೆ ತಾಯಿಗಳಿಗೆ ನಿತ್ಯವೂ ಅವ್ರು ಇರೋ ತನಕನೂ, ಅವ್ರು ಹೋದ್ಮೇಲೂ ಸುದ್ದಾನು ನಿತ್ಯ ಅವರಿಗೆ ನಮಸ್ಕಾರವನ್ನು ಮಾಡಬೇಕು. ಸೊ ಅದಕ್ಕೆ ಗುರು ಹಿರಿಯರ ಆಜ್ಞಾಪಾಲನೆ, ಅವ್ರು ಹೇಳುವಂತಹ ಮಾತುಗಳ ಕಡೆ ಗಮನ ಕೊಟ್ಟು ಅದನ್ನು ಆಜ್ಞೆಯನ್ನು ಪಾಲಿಸುವಂಥದ್ದು. ಮತ್ತು ಸಜ್ಜನರ ಜೊತೆಗೆ ಸಂಭಾಷಣೆ. ಸೊ ಒಳ್ಳೆಯವರ ಜೊತೆಗೆ ಯಾವತ್ತಿದ್ರೂ ಸಂಭಾಷಣೆ ಮಾಡ್ತಾ ಇರಬೇಕು. ಅದಕ್ಕೆ ಹೇಳ್ತಾರೆ ಏನು, ವಾದೇ ವಾದೇ ಜಾಯತೆ ತತ್ವಬೋಧಃ. ಸಜ್ಜನರ ಜೊತೆಗೆ ನಾವೇನಾದರೂ ಸಂಭಾಷಣೆಯನ್ನು ಮಾಡಿದ್ವಿ ಅಂತಂತಂದ್ರೆ ಆ ಸಂಭಾಷಣೆ ನಮಗೆ ಯಾವತ್ತಿದ್ರೂ ಕೂಡ ಅನುಗ್ರಹಪ್ರದವಾಗಿರ್ತದೆ. ಸೊ ಇನ್ನೂ ಹತ್ತು ಹಲವಾರು ವಿಶೇಷತೆಗಳಿವೆ. ಸೊ ಹೀಗೆ ಗ್ರಹಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೆ. ಸೊ ಗ್ರಹಗಳ ಅಂತ ಹೇಳಿ ಬಂದಾಗ ನವಗ್ರಹಗಳ ಒಂದು ಪೂಜೆ, ನವಗ್ರಹಗಳ ಆರಾಧನೆ, ನವಗ್ರಹಗಳ ಹೋಮ, ನವಗ್ರಹಗಳಿಗೆ ಪ್ರದಕ್ಷಿಣೆ, ನವಗ್ರಹಗಳಿಗೆ ನಮಸ್ಕಾರ, ಸೊ ಇದೆಲ್ಲವನ್ನು ಕೂಡ ತಿಳಿಸ್ಕೊಡ್ತಾ ಇರ್ತೇನೆ. ಸೊ ಇದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೆ. ಏನು ಅಂತಂತಂದ್ರೆ ಗುರು ಹಿರಿಯರ ಆಜ್ಞಾಪಾಲನೆ. ಸೊ ಗುರು ಹಿರಿಯರ ಆಜ್ಞಾಪಾಲನೆಯನ್ನು ತಪ್ಪದೇ ಮಾಡಬೇಕು, ಪ್ರತಿಯೊಬ್ಬರೂ ಕೂಡ ಮಾಡಬೇಕು. ಸೊ ಅಂತಹ ಗುರು ಹಿರಿಯರ ಆಜ್ಞಾಪಾಲನೆಯನ್ನು ತಪ್ಪದೇ ಮಾಡ್ರಿ. ನೆಕ್ಸ್ಟು ಸಜ್ಜನರ ಜೊತೆಗೆ ಸಂಭಾಷಣೆ. ಸಜ್ಜನರ ಜೊತೆಗೆ ಸಂಭಾಷಣೆ ಅಂತ ಬಂದಾಗ ನನಗೆ ಒಂದು ಮಾತು ನೆನಪಾಗ್ತದೆ. ಏನು ಅಂತಂದ್ರೆ ವಾದೇ ವಾದೇ ಜಾಯತೆ ತತ್ವಬೋಧ ಅಂತ. ಸಜ್ಜನರ ಜೊತೆಗೆ ನೀವು ವಾದವನ್ನು ಹಾಕಿದ್ರಿ ಅಂತಂದ್ರೆ ನಮಗಾಗುವಂತಹ ಸಿಗುವಂತಹ ಫಲ ಏನು ಅಂತಂದ್ರೆ ತತ್ವದ ಬೋಧ. ಏನ್ ತತ್ವಬೋಧ ಅಂತಂದ್ರೆ ಜೀವನದ ತತ್ವ. ಜೀವನ ತತ್ವ ಬಹಳ ಮಹತ್ತರವಾದದ್ದು. ಯಾಕೆ ಮಾತು ಹೇಳಿಕತ್ತೇನೆ ಅಂತಂದ್ರೆ ಜೀವನದೊಳಗ ತತ್ವವಿಲ್ಲಾರದೆ ಬದುಕಲಿಕ್ಕೆ ಸಾಧ್ಯವಿಲ್ಲ. ಸೊ ಏನಾದರೂ ಒಂದು ತತ್ವ ಇರಬೇಕು ಜೀವನದಾಗ. ಹೇಳ್ತಾರೆ, ಏ ಏನು ಇಟ್ಕೊಂಡಿಯಪ್ಪ ಜೀವನದಾಗ, ನಿನಗೆ ತತ್ವ ಏನು, ನಿನ್ನ ಜೀವನದ ಸತ್ಯತೆ ಏನು ಅಂತಂದ್ರೆ, ಆ ತತ್ವ ಅಂತಂತಂದ್ರೆ ಯಾವ ಒಂದು ಆಧಾರದ ಮೇಲೆ ನಾವು ಜೀವನವನ್ನು ನಡೆಸ್ತೇವೆ ಅಂತನ್ನುವಂಥದ್ದು. ಸೊ ಅದಕ್ಕೆ ಇಂತಹ ಜೀವನದ ತತ್ವವನ್ನು ಕೂಡ ನಮಗೆ ಕೆಲವೊಮ್ಮೆ ತಿಳಿದು ಬರೋದಿಲ್ಲ. ಅದು ನಮಗೆ ತಿಳಿಯುವಂಥದ್ದು ಎದರಿಂದ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದು ವಿಶೇಷವಾಗಿ ಈ ಒಂದು ಗ್ರಹಗಳ ಆರಾಧನೆ ಮತ್ತು ಅವರನ್ನು ಕುರಿತಾಗಿ ನಾವು ಕೊಡುವಂತಹ ದಾನಾದಿಗಳಿಂದ ನಮಗೆ ಬುದ್ಧಿ ಬರ್ತದೆ. ಸೊ ನಾನು ಒಂದು ಮಾತು ಹೇಳ್ತೇನೆ, ನೀವು ದಾನ ಕೊಟ್ಟು ನೋಡ್ರಿ ನಿಮಗೆ ಬರುವಂತಹ ವೈರಾಗ್ಯನೇ ಬೇರೆ, ದಾನ ಕೊಟ್ಟು ನೋಡ್ರಿ ನಿಮ್ಗೆ ಬರುವಂತಹ ಬುದ್ಧಿಯೇ ಬೇರೆ, ದಾನ ಕೊಟ್ಟು ನೋಡ್ರಿ ನಿಮಗಾಗುವಂತಹ ಒಂದು ಸಂತೋಷವೇ ಬೇರೆ. ಸೊ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಸಂತೋಷವನ್ನು ಪಡಿಲಿಕ್ಕೆ ನೀವು ಮಾಡಬೇಕಾದಂತಹ ದಾನ ಯಾವುದು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ನವಗ್ರಹಗಳಿಗೆ ಸಂಬಂಧಿಯಾಗಿರ್ತಕ್ಕಂತಹ ದಾನಗಳು. ಸೊ ಇಂತಹ ದಾನ ಮತ್ತು ಧರ್ಮ ಎರಡನ್ನೂ ಕೂಡ ವಿಶೇಷವಾಗಿ ನೀವು ಮಾಡಿ. ಮತ್ತೆ ಮುಂದೆ ಹೇಳ್ತಾರೆ ಏನು ಅಂತಂದ್ರೆ ಈ ಶ್ಲೋಕದೊಳಗೆ, ಯಾವ ಶ್ಲೋಕದೊಳಗ ಈ ಒಂದು ಗ್ರಹಪೀಡಾ ಪರಿಹಾರಕ್ಕೆ ನಾನೇನು ಶ್ಲೋಕವನ್ನು ಹೇಳಿದೆ, ಈ ಶ್ಲೋಕವನ್ನು ಪಠಣೆ ಮಾಡುವುದಲ್ಲ, ಈ ಶ್ಲೋಕದಲ್ಲಿ ಹೇಳಿದಂಥದ್ದನ್ನು ದಾನ ಕೊಡಬೇಕು ಅಂತನ್ನುವಂತಹ ಮಾತು. ಮತ್ತೆ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಸಜ್ಜನರ ಜೊತೆಗೆ ಸಂಭಾಷಣೆ, ಪುಣ್ಯ ಪುರುಷರ ಕಥಾಪ್ರಸಂಗ. ಸೊ ಪುಣ್ಯ ಪುರುಷರ ಕಥಾ ಅಂತಂದ್ರೇನು, ನಾವು ಸತ್ಯ ಹರಿಶ್ಚಂದ್ರನ ಬಗ್ಗೆ ಕೇಳೋಣ, ದಶರಥ ಮಹಾರಾಜನ ಬಗ್ಗೆ ಕೇಳೋಣ, ಪುರಾಣದ ಪುಣ್ಯ ಕಥೆಗಳ ಬಗ್ಗೆ ಕೇಳೋಣ, ರಾಮನ ಬಗ್ಗೆ ಕೇಳೋಣ, ಕೃಷ್ಣನ ಬಗ್ಗೆ ಕೇಳೋಣ, ಅರ್ಜುನನ ಬಗ್ಗೆ ಕೇಳೋಣ, ಭೀಮನ ಬಗ್ಗೆ ಕೇಳೋಣ. ಇವರೆಲ್ಲರ ಬಗ್ಗೆ ಕೇಳಿದಾಗ ನಮಗೆ ಸಿಗುವಂಥದ್ದೇನು ಅಂತಂದ್ರೆ ನೀತಿ ಪಾಠಗಳು. ಸೊ ಇಂಥ ಪುಣ್ಯ ಪುರುಷರ ನೀತಿ ಪಾಠ ಕಥಾಶ್ರವಣೆಯನ್ನು ಮಾಡುವಂಥದ್ದು. ಇನ್ನು ಶುದ್ಧ ಮನಸ್ಸಿನಿಂದ ಇರೋದು, ಇದು ಯಾವುದೂ ಸಾಧ್ಯವಾಗಲಿಲ್ಲ ಅಂತಂತಂದ್ರೆ ಶುದ್ಧವಾದಂಥ ಮನಸ್ಸು, ರಾಗ, ದ್ವೇಷ, ಮಮಕಾರ, ಅಹಂಕಾರ ಈ ಎಲ್ಲ ಭಾವಗಳನ್ನು ಬಿಟ್ಟು ಶುದ್ಧವಾದಂತಹ ಮನಸ್ಸನ್ನು ಇಟ್ಟುಕೊಂಡು ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಸೊ ಅದಕ್ಕೆ ನಾನು ಮತ್ತೊಮ್ಮೆ ಮಾತು ಹೇಳ್ತೇನೆ, ಶುದ್ಧ ಮನಸ್ಸಿನಿಂದ ಇರೋದು ಅಂತನ್ನೋದು ಬಹಳ ಕಠಿಣ ಇದೆ. ಅಲ್ಲಿ ನೀವು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನು ಬದಿಗೊತ್ತಬೇಕಾಗ್ತದೆ. ಯಾವ ಕ್ಷಣದೊಳಗೂ ಕೂಡ ಮನಸ್ಸಿಗೆ ಒಂದು ಚೂರು ವಿಕಾರವಾಗದಂತೆ ನೋಡ್ಕೊಳ್ಬೇಕಾಗ್ತದೆ. ಸೊ ಅಷ್ಟು ಶುದ್ಧವಾದಂತಹ ಮನಸ್ಸು. ಸೊ ಆ ಶುದ್ಧವಾದಂತಹ ಮನಸ್ಸನ್ನು ಇಟ್ಕೊಳ್ಬೇಕು. ಸೊ ಅದು ಕೂಡ ಗ್ರಹಗಳ ಆರಾಧನೆಯೇ ಮಾಡಿದಂತೆ. ಸೊ ಅದಕ್ಕೆ ನೋಡ್ರಿ, ಗ್ರಹಗಳ ಜಪ ಏನಿದೆ, ಸೊ ಆ ಜಪವನ್ನು ಹೇಳ್ತಾರೆ ಶುದ್ಧ ಮನಸ್ಸಿನಿಂದ ಮಾಡಬೇಕು ಅಂತ ಹೇಳ್ತಾರೆ. ಜಪ ಯಾವುದೇ ಜಪ ಮಾಡ್ರಿ ಸಿದ್ಧಿ ಆಗ್ತದೆ, ಶುದ್ಧ ಮನಸ್ಸಿನಿಂದ ಮಾಡ್ರಿ. ಸೊ ಇವತ್ತಿನ ದಿವಸ ದೊಡ್ಡ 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 ಜ್ಞಾನಿಗಳು ಇವತ್ತಿನ ದಿವಸ ನಾವೇನು ನೋಡ್ತೇವೆ, ಎಲ್ಲರೂ ಕೂಡ ಶುದ್ಧವಾದಂತಹ ಮನಸ್ಸಿನಿಂದ ಯಾವುದೇ ಮನೋವಿಕಾರವಿಲ್ಲದೆ ಯಾವುದೇ ಮನೋವಿಕಾರವಿಲ್ಲದೆ ಸ್ವಾರ್ಥವಿಲ್ಲದೆ ಜಪ ಮಾಡಿದ್ದಾರೆ. ಆ ಜಪದ ಪುಣ್ಯದ ಫಲವನ್ನು ಇವತ್ತಿಗೂ ನಾವು ಅನುಭವಿಸ್ತಾ ಇದ್ದೇವೆ. ಉದಾಹರಣೆಗೆ ರಾಘವೇಂದ್ರ ಸ್ವಾಮಿಗಳು. ಸೊ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಅಂಥೇಳಿ ಏನು ಭಗವಂತನ ಸ್ಮರಣೆಯನ್ನು ನಾವು ಮಾಡ್ತೇವೆ, ಗುರುಗಳ ಸ್ಮರಣೆಯನ್ನು ಮಾಡ್ತೇವೆ, ಆ ಗುರುಗಳ ಮುಖೇನ ಭಗವಂತನ ಸ್ಮರಣೆಯನ್ನು ಮಾಡ್ತೇವೆ. ಸೊ ಅದೆಲ್ಲವನ್ನು ಕೂಡ ಗಮನಿಸಿದಾಗ ನಮ್ಗೆ ಗೊತ್ತಾಗೋದೇನು ಅಂತಂದ್ರೆ ಶುದ್ಧವಾದಂತಹ ಮನಸ್ಸಿನ ವಿಕಾರವಿಲ್ಲದೆ ಇರತಕ್ಕಂತಹ ಮನಸ್ಸಿನ ಜಪದ ಸಾಮರ್ಥ್ಯ ಏನು ಅಂತನ್ನೋದು. ಸೊ ಅದಕ್ಕೆ ಇಷ್ಟು ಶುದ್ಧವಾಗಿರ್ತಕ್ಕಂತಹ ವಿಚಾರಧಾರೆಗಳು ನಮ್ಮ ಮನಸ್ಸಿನಲ್ಲಿ ಬರಬೇಕು ಅಂತಂದ್ರೆ ನಾವು ಅತ್ಯಂತ ಶುದ್ಧವಾದಂತಹ ರೀತಿ ಒಳಗೆ ಮನಸ್ಥಿತಿಯನ್ನು ಇಟ್ಟುಕೊಂಡು ನಾವು ಜಪ ಧ್ಯಾನಗಳನ್ನು ಮಾಡ್ತಾ ಹೋಗಬೇಕು. ಅದಕ್ಕೆ ಗುರುಗಳ ಅನುಗ್ರಹ ಬೇಕು. ಸೊ ಇಂತಹ ಗುರುಗಳ ಅನುಗ್ರಹವನ್ನು ಪಡಿಲಿಕ್ಕೋಸ್ಕರವಾಗಿ ನಾವು ತಪ್ಪದೆ ಮಾಡಬೇಕಾದಂಥದ್ದೇನು ಅಂತಂದ್ರೆ ಈ ನವಗ್ರಹಗಳ ಆರಾಧನೆ. ಮತ್ತೆ ಮುಂದೆ ಹೇಳ್ತಾರೆ ಏನು ಅಂತಂದ್ರೆ ಬಹಳ ಮುಖ್ಯವಾಗಿ ಸಹಕಾರಿ ಕಾರಣವಾದದ್ದು ಯಾವುದು ಅಂತಂತಂದ್ರೆ ಏಕಾಗ್ರತೆ. ಸೊ ಈ ಶುದ್ಧವಾದಂತಹ ಮನಸ್ಸಿನಿಂದ ಚಿಂತನೆ, ಚಿಂತನೆಯಿಂದ ಏಕಾಗ್ರತೆ. ಸೊ ಈ ಏಕಾಗ್ರತೆ ಅಂತನ್ನೋದೇನಿದೆ ಇದು ಯಾವತ್ತಿದ್ರೂ ಕೂಡ ನಮಗೆ ಗ್ರಹ ಪೀಡೆಯನ್ನು ಪರಿಹಾರ ಮಾಡಬಲ್ಲದು. ಸೊ ಅದಕ್ಕೆ ಮತ್ತೊಮ್ಮೆ ಈ ಶ್ಲೋಕವನ್ನು ವಿವರಣೆ ಮಾಡಿ ನಿಮಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೇನೆ, ಎಲ್ಲರೂ ಅರ್ಥ ಮಾಡ್ಕೊಂಡ್ಬಿಡ್ರಿ. ಭಾನುಸ್ತಾಂಬೂಲದಾನಾತ್ ಅಪಹರತಿ ನೃಣಾಂ ವೈಕೃತಂ ವಾಸರೋತ್ತಂ ಸೋಮ ಶ್ರೀಖಂಡದಾನಾದವನಿತನ ಭುವೋ ಭೋಜನಾತ್ ಪುಷ್ಪದಾನಾತ್ ಸೌಮ್ಯ ಶಕ್ರಸ್ಯ ಮಂತ್ರಿ ಹರಿಹರ ನಮನಾತ್ ಭಾರ್ಗವ ಶುಭ್ರವಸ್ತ್ರೈ ತೈಲ ಸ್ನಾನಾತ್ ಪ್ರಭಾತೆ ದಿನಕರತನಯೋ ಬ್ರಹ್ಮನತ್ಯಾಪರೌ ಚ.
ಸೊ ಈ ರೀತಿಯಾಗಿ ಗ್ರಹ ಪೀಡಾ ಪರಿಹಾರಕ ಶ್ಲೋಕವಿದೆ. ಎಷ್ಟೋ ಜನ ನನಗೆ ಕೇಳ್ತಾರೆ, ಏನು ಗುರುಗಳೇ ಗ್ರಹಗಳ ಪೀಡೆ ಪರಿಹಾರವಾಗುತ್ತೆ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀರಿ, ಆದರೆ ನಾವು ಏನು ಪ್ರಯತ್ನ ಮಾಡಿದರೂ ಕೂಡ ಗ್ರಹಗಳ ಪೀಡೆ ಪರಿಹಾರ ಆಗ್ತಾ ಇಲ್ಲ. ಸೊ ಅಂಥವ್ರೆಲ್ಲರಿಗೂ ಕೂಡ ನಾನು ಹೇಳ್ತೇನೆ, ಏನು ನೀವು ಶುದ್ಧವಾದಂಥ ಮನಸ್ಸನ್ನು ಇಟ್ಕೊಂಡಿಲ್ಲ. ಸೊ ಶುದ್ಧವಾದಂಥ ಮನಸ್ಸು ಬರಬೇಕು ಅಂತಂತಂದರೆ ಒಂದು ಕ್ಷಣ ಮಾತ್ರವೂ ಕೂಡ ನಿಮ್ಮ ಮನಸ್ಸು ವಿಕಾರವಾಗಬಾರದು. ಒಂದು ಕ್ಷಣ ಮಾತ್ರವೂ ಕೂಡ ನಿಮ್ಮ ಮನಸ್ಸಿನಲ್ಲಿ ವಿಕಾರ ಬಂದದ್ದೇ ಆದಲ್ಲಿ ನಿಮಗೆ ಕರ್ಮಗಳಿಗೆ ಫಲ ಸಿಗುವುದಿಲ್ಲ. ನೀ ಹೆಂಗಿರ್ಬೇಕಪ್ಪ ಅಂತಂತಂದ್ರೆ ಆಶೀರ್ವಾದ ಮಂತ್ರ ಬಹಳ ಸುಂದರವಾಗಿ ಹೇಳ್ತದೆ. ಏನು ಅಂತಂತಂದ್ರೆ ಅಗ್ನಿರಿವ ಶುಚಿರ್ಭವ, ಆದಿತ್ಯಾದಿವ ತೇಜೋಭವ, ವಿಷ್ಣುರಿವ ಶ್ರೀಮಾನ್ ಭವ, ಬ್ರಹ್ಮಾಯುರ ಆಯುರ್ಭವ, ಇಮೇ ಸುಗಂಧೇ ವರ್ಚಸ್ವ ಜಾಯಮಾನೈಃ ಅಭಿವಂದ್ಯಮಾನೈಃ ಪುತ್ರೇಶ ಪೌತ್ರೇಶ ವರ್ಧತಾಂ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಈ ಮಂತ್ರವನ್ನು ಸುಂದರವಾಗಿ ಯಾಕೆ ಹೇಳ್ತಾರೆ ಅಂತಂತಂದ್ರೆ ಇದರೊಳಗೆ ಹೇಳ್ತಾರೆ ಅಗ್ನಿರಿವ ಶುಚಿರ್ಭವ, ಅಗ್ನಿಯಂತಹ ಪರಮ ಪವಿತ್ರವಾದದ್ದು ಮತ್ತೊಂದಿಲ್ಲ. ಅಗ್ನಿರಿವ ಶುಚಿರ್ಭವ, ಆದಿತ್ಯಾದಿವ ತೇಜೋಭವ, ಆದಿತ್ಯನಂತೆ ಸೂರ್ಯನಂತೆ ತೇಜಸ್ಸುಳ್ಳವನು, ಯಾರಿಗೂ ಕೂಡ ನಿನ್ನ ಕಡೆ ಮುಖ ಮಾಡಿ ನೋಡುವಂತೆ ಆಗದಿರಲಿ. ಯಾರು ನಿಮ್ಮ ಕಡೆ ಮುಖ ಮಾಡ್ತಾರೆ ಅವರಿಗೆ ಅನುಗ್ರಹ ಸಿಗುವಂಥದ್ದಾಗಲಿ. ಸೂರ್ಯ ಯಾವತ್ತಿದ್ರೂ ಕೂಡ ಬಿಸಿಲು ಎಷ್ಟು ತಗೋಬೇಕೋ ಅಷ್ಟೇ ತಗೊಳ್ತಾರೆ, ಆದರೆ ಹೆಚ್ಚಿನ ಬಿಸಿಲು ಬಂತು ಅಂತಂದ್ರೆ ಸುಟ್ಟು ಹೋಗ್ಬಿಡ್ತಾರೆ. ಹಂಗ ನಿನ್ನ ತೇಜಸ್ಸಾಗಲಿ ಅಂತನ್ನುವಂಥ ಮಾತು. ಅಗ್ನಿರಿವ ಶುಚಿರ್ಭವ, ಆದಿತ್ಯಾದಿವ ತೇಜೋಭವ, ವಿಷ್ಣುರಿವ ಶ್ರೀಮಾನ್ ಭವ. ಆ ಭಗವಂತ ವಿಷ್ಣು ಯಾವ ರೀತಿಯಾಗಿ ಶ್ರೀಮಂತ ಇದ್ದಾನೆ ಅಂತಂತಂದ್ರೆ ಲಕ್ಷ್ಮೀದೇವಿಯನ್ನು ತನ್ನ ಒಟ್ಟಿಗೆ ಇಟ್ಟುಕೊಂಡು ತಾನು ಶ್ರೀಮಂತಿಕೆಯನ್ನು ತೋರಿಸ್ಕೊಡ್ತಾನೆ. ವಿಷ್ಣುರಿವ ಶ್ರೀಮಾನ್ ಭವ, ಬ್ರಹ್ಮಾಯುರ್ ಆಯುರ್ಭವ, ನೀನು ಬ್ರಹ್ಮದೇವರಂತೆ ಆಯುಷ್ಯವುಳ್ಳವನಾಗು. ಯಾಕೆ? ಕಲ್ಪ ಕಲ್ಪಾಂತರಕ್ಕೂ, ಜನ್ಮ ಜನ್ಮಾಂತರಕ್ಕೂ, ವರ್ಷ ವರ್ಷಾಂತರಕ್ಕೂ, ಎಲ್ಲ ಕ್ಷಣ ಕ್ಷಣಾಂತರಕ್ಕೂ ಕೂಡ, ಗಜಗಜಾಂತರಕ್ಕೂ ಕೂಡ ಅಜರಾಮರರಾಗಿರ್ತಕ್ಕಂತಹ ಬ್ರಹ್ಮದೇವರಂತೆ ನೀನು ಆಯುಷ್ಯವುಳ್ಳನಾಗು. ಅಗ್ನಿರಿವ ಶುಚಿರ್ಭವ, ಆದಿತ್ಯಾದಿವ ತೇಜೋಭವ, ವಿಷ್ಣುರಿವ ಶ್ರೀಮಾನ್ ಭವ, ಬ್ರಹ್ಮಾಯುರ ಆಯುರ್ಭವ, ಇಮೇ ಸುಗಂಧೇ ವರ್ಚಸ್ವ ಜಾಯಮಾನೈಹಿ ಅಭಿವಂದ್ಯಮಾನೈಹಿ. ನೀನು ಜಗತ್ತಿನೊಳಗ ಅಭಿವಂದ್ಯಮಾನನಾಗು, ನಿನಗೆಲ್ಲರೂ ಕೂಡ ಮರ್ಯಾದೆ ಕೊಡುವಂಥವ್ರಾಗಲಿ, ಎಲ್ಲ ರೀತಿಯಾದಂತಹ ನಿನಗೆ ಬದುಕುಗಳು ಸಿಗಲಿ, ಬಾಳು ಸಿಗಲಿ, ಎಲ್ಲ ರೀತಿಯಾದಂತಹ ಸನ್ಮಂಗಲ ಪ್ರಾಪ್ತಿ. ಅಭಿವಂದ್ಯಮಾನೈಹಿ ಪುತ್ರೇಶ್ಚ ಪೌತ್ರೇಶ್ಚ ಪ್ರವರ್ಧತಾಂ, ಮಕ್ಕಳಿಂದ ಕೂಡಿದಂಥವನಾಗು, ಮೊಮ್ಮಕ್ಕಳಿಂದ ಕೂಡಿದಂಥವನಾಗು, ಆಶೀರ್ವಾದದಿಂದ ಕೂಡಿದಂಥವನಾಗು, ವಿಘ್ನಗಳ ಪರಿಹಾರವಾಗುವಂಥದ್ದಾಗಲಿ, ಸಕಲ ಸನ್ಮಂಗಲವಾಗಲಿ, ಇಷ್ಟಾರ್ಥಗಳ ಸಿದ್ಧಿಯಾಗಲಿ, ಎಲ್ಲ ರೀತಿಯಾದಂತಹ ಕಷ್ಟಗಳ ನಿವೃತ್ತಿಯಾಗಲಿ, ಸಕಲ ಸನ್ಮಂಗಲ ಪ್ರಾಪ್ತಿಯಾಗಲಿ ಅಂತನ್ನುವಂತಹ ಮಾತನ್ನು ಹೇಳ್ತಾರೆ. ಸೊ ಅದಕ್ಕೆ ಇದೆಲ್ಲವನ್ನು ನಾವು ಅರ್ಥ ಮಾಡಿಕೊಂಡಾಗ ನಮಗೆ ತಿಳಿಯುವಂಥದ್ದೇನು ಅಂತಂತಂದರೆ sanathana dharma ಎಷ್ಟು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತದೆ ಅಂತ. ಸೊ ಇಂತಹ ಸನಾತನ ಧರ್ಮವನ್ನು ನಾವೆಲ್ಲರೂ ಕೂಡ ತಿಳಿದುಕೊಳ್ಳುವವರಾಗಿದ್ದೇವೆ. ಹಾಗಿದ್ರೆ ಜೀವನದೊಳಗ ಆಶೀರ್ವಾದ ಮಾಡಿಸ್ಕೊಳ್ಬೇಕಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಹೌದು, ಆಶೀರ್ವಾದ ಅಂತನ್ನೋದು ಮಾಡಿಸ್ಕೊಳ್ಳುವಂಥದ್ದೇ.
ಯಾಕೆ ಅಂತಂತಂದ್ರೆ ಆಶೀರ್ವಾದ ಈ ಶಬ್ದ ನೋಡಿ ಯಾವತ್ತಿದ್ರೂ ಕೂಡ ಮನಸ್ಸಿನಲ್ಲಿ ಒಂದು ವಾದ ನಡೀತಿರ್ತದೆ. ಏನಂತ ವಾದ ನಡೀತದೆ ಅಂತಂತಂದ್ರೆ ಜೀವನದೊಳಗೆ ಏನು ಆಗಬೇಕಾಗಿದೆ, ಏನು ಆಗಬೇಕಾಗಿದೆ ಮತ್ತು ಏನು ಆಗ್ಲಿಕತ್ತದ. ಸೊ ಏನು ಆಗಬೇಕಾಗಿದೆ, ಏನು ಆಗ್ಲಿಕತ್ತದ ಅಂತ ಪ್ರಶ್ನೆ ಮಾಡ್ಕೊಂಡಾಗ ಎರಡರ ನಡ್ ನಡ್ವರ್ಕ್ ಬಂದು ನಿಂತು ಬಿಡ್ತೇವೆ ನಾವು. ಏನಾಗಬೇಕಾಗಿದೆ, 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 ಏನಾಗಬೇಕಾಗಿದೆ. ಸೊ ಇಂತಹ ಪ್ರಶ್ನಾರ್ಥಕವಾದಂತಹ ಚಿಹ್ನೆಗಳಿಗೆ ಉತ್ತರ ರೂಪವಾಗಿ ಸಿಗುವಂಥದ್ದೇ ಆಶೀರ್ವಾದ. ಸೊ ಈ ಆಶೀರ್ವಾದ ಗುರು ಹಿರಿಯರಿಗೆ ನಮಸ್ಕಾರ ಮಾಡೋದರಿಂದ ಬರ್ತದೆ, ದೇವರಿಗೆ ನಮಸ್ಕಾರ ಮಾಡೋದರಿಂದ ಬರ್ತದೆ. ಪೃಥ್ವಿಯ ಮೇಲೆ ನಮಗೆ ವಿಶೇಷವಾಗಿ ಆಶೀರ್ವಾದ ಮಾಡುವಂಥವ್ರು ಯಾರು ಅಂತಂತಂದು ಪ್ರಶ್ನೆ ಮಾಡಿಕೊಂಡ್ರೆ ನಿರ್ವ್ಯಾಜವಾಗಿ ನಿಸ್ವಾರ್ಥವಾಗಿ ಆಶೀರ್ವಾದ ಮಾಡುವಂಥವನು ಬ್ರಾಹ್ಮಣ. ಸೊ ಅದಕ್ಕೆ ಹೇಳ್ತಿರ್ಬೇಕಾದ್ರೆ ಹೇಳ್ತಾನೆ ಏನು, ಸರ್ವಂ ದೈವಾಧೀನಂ, ಎಲ್ಲವೂ ದೇವರ ಅಧೀನ. ತೇ ದೈವಂ ಮಂತ್ರಾಧೀನಂ, ಆ ದೇವರು ಯಾರ ಅಧೀನ ಅಂತಂದ್ರೆ ಮಂತ್ರಗಳ ಅಧೀನ. ಮಂತ್ರಂ ಬ್ರಾಹ್ಮಣಾಧೀನಂ, ಮಂತ್ರ ಯಾರ ಅಧೀನ ಅಂತಂದ್ರೆ ಬ್ರಾಹ್ಮಣನ ಅಧೀನ. ಬ್ರಾಹ್ಮಣೋ ಮನದೈವತ, ಬ್ರಾಹ್ಮಣನಿಗೆ ಬೇರೆ ಯಾವ ದೇವತೆಯಲ್ಲೂಕ್ಕಿಂತ ಮನಸ್ಸೇ ದೇವತೆ. ಸೊ ಆದ್ದರಿಂದ ಆ ಮನಸ್ಸನ್ನು ಸಂತೋಷಪಡಿಸಿ ನಾವೇನು ಆಶೀರ್ವಾದವನ್ನು ಪಡಿತೇವೆ, ಆ ಆಶೀರ್ವಾದ ನಿರ್ವ್ಯಾಜವಾಗಿ ನಿಸ್ವಾರ್ಥವಾಗಿ ನಮಗೆ ಅನುಗ್ರಹ ಕೊಡುವಂಥದ್ದಾಗಿರ್ತದೆ. ಇಂತಹ ಅನುಗ್ರಹವನ್ನು ಪಡಿಬೇಕು ಅಂದ್ರೆ ನಾವೇನು ಮಾಡಬೇಕು ಅಂತಂದ್ರೆ ಭಗವಂತನ ಪ್ರೀತಿಗಾಗಿ ಕರ್ಮಗಳನ್ನು ಮಾಡ್ತಾ ಹೋಗಬೇಕು. ಸೊ ಈ ರೀತಿಯಾಗಿ ಭಗವದ್ ಪ್ರೀತಿಗಾಗಿ ನಾವು ಮಾಡಿದಂತಹ ಕರ್ಮವನ್ನು ನೋಡಿ ಸಂತೋಷ ಪಡುವಂಥವ್ರು ಯಾರು ಅಂತಂತಂದ್ರೆ ಬ್ರಹ್ಮಜ್ಞಾನಿಗಳು, ಬ್ರಾಹ್ಮಣರು. ಸೊ ಇವತ್ತಿನ ದಿವಸ ಬ್ರಾಹ್ಮಣ ಅಂತನ್ನೋದು ಒಂದು ಜಾತಿ ಅಂತ ಅನ್ಕೊಂಡ್ಬಿಟ್ಟೇವೆ. ಅಲ್ಲ, ಬ್ರಾಹ್ಮಣ ಅಂತನ್ನೋದು ಒಂದು ಜಾತಿ ಅಲ್ಲ, ಕಿಂತು ಅದೊಂದು ವಿಚಾರಧಾರೆ. ಯಾಕೆ ಈ ಮಾತು ಹೇಳಿಕತ್ತೇನೆ ಅಂತಂದ್ರೆ ವಿಚಾರಧಾರೆ ಅಂತ ಹೇಳಿ ಬಂದಾಗ ಬ್ರಾಹ್ಮಣ ಅಂತನೂ ಅತ್ಯಂತ ಶುದ್ಧವಾದಂತಹ ಮನಸ್ಸಿನೋ. ಸೊ ಬ್ರಾಹ್ಮಣ ಯಾರಾಗ್ಯಾನ ಅಂತಂತಂದ್ರೆ ಯಾರು ಬ್ರಹ್ಮಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಉತ್ಸುಕರಾಗಿರ್ತಾರೆ, ಯಾರಿಗೆ ಜ್ಞಾನ ಪಡ್ಕೊಳ್ಬೇಕು ಅಂತನೂ ಉತ್ಸುಕತೆ ಇರ್ತದೆ, ಅವನಿಗೆ ಯಾವುದೂ ಸಣ್ಣದು ದೊಡ್ಡದು ಇರೋದಿಲ್ಲ, ಉಚ್ಚ ನೀಚ ಇರೋದಿಲ್ಲ, ಅದು ಅದು ಇದು ಮೇಲೂ ಇದು ಕೀಳು ಅಂತನ್ನೋದಿರೋದಿಲ್ಲ. ಆದರೆ ಬ್ರಾಹ್ಮಣನಾದವನಿಗೆ ಇರುವಂಥದ್ದೇನು ಅಂತಂದ್ರೆ ಒಂದೇ ಒಂದು ಕ್ವಾಲಿಫಿಕೇಶನ್ ಇರ್ತದೆ, ನಾನು ಜ್ಞಾನ ಪಡ್ಕೊಳ್ಬೇಕು ಅಂತ. ಸೊ ಜ್ಞಾನ ಪಡ್ಕೊಳ್ಳುವಂಥವ್ರು ಯಾರು ಉತ್ಸುಕರಾಗಿದ್ದಾರೆ ಅವರೆಲ್ಲರೂ ಕೂಡ ಬ್ರಾಹ್ಮಣರು. ಜ್ಞಾನದಿಂದ ಯಾರು ಕರ್ಮವನ್ನು ಮಾಡ್ತಾರೆ ಅವರೆಲ್ಲರೂ ಕೂಡ ಬ್ರಾಹ್ಮಣರು. ಸೊ ಅದಕ್ಕೆ ಇವತ್ತಿನ ದಿವಸ ನಾವು ಎಲ್ಲೇ ಹೋದರೂ ಕೂಡ ಜ್ಞಾನಕ್ಕೆ ಮಹತ್ವ ಇದೆ. ಅದಕ್ಕೆ ಹೇಳುವ ಮುಂದಾಗ ಹೇಳ್ತಾರೆ, ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ. ಸೊ ವಿದ್ವಾನ್ ಅಂದ್ರೆ ಜ್ಞಾನವುಳ್ಳಂತಹ ಜ್ಞಾನಿಗಳಿಗೆ ಎಲ್ಲ ಕಡೆಗೂ ಪೂಜೆಯ ಅವಕಾಶ ಇದೆ. ಅದಕ್ಕೆ ಆಶೀರ್ವಾದವನ್ನು ನಾವೇನು ಮಾಡಬೇಕು ಅಂತಂದ್ರೆ ಸ್ವಲ್ಪ ಆಶೀರ್ವಾದ ಮಾಡ್ರಿ ನನಗೆ ಅಂಥೇಳಿ ಕೇಳಿ ಪಡಿಬೇಕು ನಾವು ಆಶೀರ್ವಾದವನ್ನು. ಸೊ ಎಷ್ಟೋ ಬಾರಿ ನಾವೇನು ಮಾಡ್ತೇವೆ, ಇನ್ನೊಂದು ತಪ್ಪು ಅಂತಂದ್ರೆ ದೇವಸ್ಥಾನಗಳಿಗೆ ಹೋಗ್ತೇವೆ, ಅಲ್ಲಿ ತೀರ್ಥ ಕೊಡೋರು ಯಾರಿಲ್ಲ ಅಂತಂತಂದ್ರೆ ಬಡ ಬಡ ನಮ್ಮ ಕೈಲೇನ ತೀರ್ಥ ನಾವು ತೊಗೊಂಡ್ಬಿಡ್ತೇವೆ, ಅಲ್ಲಿ ತನಕ ಸರಿ. ಆದರೆ ಮುಂದೆ ಅಕ್ಷತೆಯನ್ನು ಇಟ್ಟಿರ್ತಾರೆ, ಅದನ್ನು ತೊಗೊಂಡು ನಮ್ಮ ತಲೆ ಮೇಲೆ ನಾವೇ ಹಾಕ್ಕೊಂಡ್ಬಿಡ್ತೇವೆ. ಅಂದ್ರೆ ನಮಗೆ ನಾವೇ ಆಶೀರ್ವಾದ ಮಾಡ್ಕೊಳ್ಳೋದಾ? ಇಲ್ಲ. ನಮಗೆ ಭಗವಂತನ ಅನುಗ್ರಹ ಆಗಬೇಕು ಅಂತಂದರೆ ಅದು ಬೇರೆಯವರ ಮುಖಾಂತರವಾಗಿಯೇ ಆಗಬೇಕು. ಯಾಕೆ ಅಂತಂತಂದರೆ ಈ ದೇಹಕ್ಕೆ ಈ ದೇಹಕ್ಕೆ ನಾವು ಕೊಡುವಂತಹ ಪೋಷಣೆ ಏನಿದೆ ಇದು ಕೇವಲ ಸ್ವಲ್ಪ ಮಟ್ಟಿಗೆ ಮಾತ್ರ. ಆದರೆ ದೇಹಕ್ಕೆ ನಿಜವಾದಂತಹ ಪೋಷಣೆ ನಾವು ಕೊಡಬೇಕಾಗಿದ್ದೆಲ್ಲಿ ಅಂತಂತಂದ್ರೆ ಆತ್ಮದ ಮುಖಾಂತರವಾಗಿ. ಸೊ ಆತ್ಮನಿಗೆ ಪರಮಾತ್ಮನ ಸಂದರ್ಶನ ಹೇಗಾಗ್ತದೆ ಅಂತಂದ್ರೆ ಸಾಧನೆಯಿಂದ ಆಗ್ತದೆ. ಸಾಧನೆ ಆಗಬೇಕು ಅಂತಂತಂದ್ರೆ ನಿನ್ನ ಕಡೆಯಿಂದ ಸಾಧನೆ ಆಗಲಿ ಅಂತ ಹೇಳುವಂಥವ್ರು ಒಬ್ಬರು ಬೇಕು. ಸೊ ಆ ಹೇಳುವಂಥವ್ರು ಯಾರು ಅಂತಂದ್ರೆ ನಮ್ಗಿಂತ ಹಿರಿಯರು, ಗುರುಗಳು, ದೊಡ್ಡವರು ಅಂತ ಯಾರು ಇರ್ತಾರೆ ಅವರೆಲ್ಲರೂ. ಸೊ ಅವರೆಲ್ಲರ ಕಡೆಯಿಂದ ಆಶೀರ್ವಾದದ ರೂಪದೊಳಗೆ ನಾವು ಅಕ್ಷತೆಯನ್ನು ಹಾಕಿಸಿಕೊಳ್ಳಬೇಕು. ಇಲ್ಲ ಅಂತಂದ್ರೆ ಏನು ಮಾಡಬೇಕು ಗುರುಗಳೇ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಸ್ವಲ್ಪ ಅಕ್ಷತೆಯನ್ನು ಅಲ್ಲೇನಿರ್ತದೆ ಅದನ್ನು ತಗೊಳ್ಬೇಕು, ಮನೆಗೆ ಬರಬೇಕು, ಯಾರು ಹಿರಿಯರು ಇರ್ತಾರೆ ಅವ್ರ ಕಡೆಯಿಂದ ತಲೆ ಮೇಲೆ ಹಾಕಿಸ್ಕೊಳ್ಬೇಕು. ಸೊ ಈ ರೀತಿಯಾಗಾದರೂ ನಾವು ಮಾಡಬೇಕು. ಯಾಕೆ ಈ ಮಾತು ಹೇಳಿಕತ್ತೇನೆ ಅಂತಂದರೆ ಇವತ್ತಿನ ದಿವಸ ಆಶೀರ್ವಾದ ಅಂತನ್ನೋದು ಬಹಳ ದೊಡ್ಡದಿದೆ. ಯಾರಿಗೂ ಇದ್ರ ಕಾನ್ಸೆಪ್ಟಿನ ಲಕ್ಷ್ಯ ಇಲ್ಲ. ಏನಪ್ಪಾ ಅಂತಂತಂದ್ರೆ ಏ ಆಶೀರ್ವಾದ ಆಶೀರ್ವಾದ ನೀನು ಮಾಡು ನಾನು ಮಾಡು, ಏ ನನಗೆ ನಮಸ್ಕಾರ ಮಾಡಬೇಡ, ನಿನಗೆ ನಮಸ್ಕಾರ ಮಾಡಬೇಡ, ಯಾಕೆ ನಮಸ್ಕಾರ ಮಾಡ್ತೀಯಾ, ಏ ಇರ್ಲಿ ತಗೋ ನಡೀತದ ಅಂತ ಈ ರೀತಿಯಾಗಿ ಹೇಳ್ತಾರೆ. ಹಂಗೆ ಅನ್ಬಾರ್ದು. ನಮಸ್ಕಾರ ಮಾಡ್ಲಿಕ್ಕೆ ಬಂದರು ಅಂತಂದ್ರೆ ಬಗ್ಗಪ್ಪ ಚಂದಾಗಿ ನಮಸ್ಕಾರ ಮಾಡು ಅಂತ ಹೇಳ್ಬೇಕು. ಯಾಕೆ? ಆ ಬಗ್ಗೋದನ್ನು ಕಲಿಸೋದೇನೆ ಆಶೀರ್ವಾದ. ಜೀವನದೊಳಗೆ ತಗ್ಗಿ ಬಗ್ಗಿ ನಡಿಬೇಕು ಅಂತ ಹೇಳಿಕೊಡೋದೇನೆ ಆಶೀರ್ವಾದ. ಯಾಕೆ? ಎಲ್ಲಿ ಬಗ್ಬೇಕು ಅಲ್ಲಿ ಬಗ್ಬೇಕು, ಎಲ್ಲಿ ಏಳ್ಬೇಕು ಅಲ್ಲಿ ಏಳ್ಬೇಕು. ಸೊ ಅದಕ್ಕೆ ಮೊನ್ನೆಕಿನ ಕಾಲದೊಳಗೆಲ್ಲ ಬಾಗಿಲುಗಳು ಸಣ್ಣದಿರ್ತಿತ್ತು, ಬಾಗಿಲುಗಳು ಸಣ್ಣದಿರ್ತಿತ್ತು. ಯಾಕೆ ಸಣ್ಣದಿರ್ತಿತ್ತು ಅಂತಂತಂದ್ರೆ ಗಿಡ್ಡ ಗಿಡ್ಡ ಬಾಗಿಲು, ಸಣ್ಣ ಸಣ್ಣ ಬಾಗಿಲು, ಆಮೇಲೆ ಹತ್ತು ಮುಂದಾಗ ಹಿಂಗೆ ಬಗ್ಗಿಯೇ ಹೋಗ್ಬೇಕು ನಾವು. ಆ ರೀತಿಯಾದಂಥ ಬಾಗಿಲುಗಳು ಯಾಕೆ ಇರ್ತಿದ್ವು ಅಂತಂದ್ರೆ ಮನುಷ್ಯ ಸ್ವಲ್ಪ ತಗ್ಗಿ ಬಗ್ಗಿ ನಡಿಲಿ ಅಂಥೇಳಿ. ಇವತ್ತ ತಗ್ಗಿ ಬಗ್ಗಿ ನಡೆಯುವಂತಹ ಬಾಗಿಲುಗಳು ಇಲ್ಲೇ ಇಲ್ಲ. ಎಂತಹ ಬಾಗಿಲುಗಳಿವೆ ಅಂತಂತಂದ್ರೆ ಅವನ ಎತ್ತರಕ್ಕೆ ಇರುವಂತಹ ಬಾಗಿಲುಗಳಿವೆ, ತಗ್ಗಿ ಬಗ್ಗಿ ನಡೆಯುವಂತಹ ಬಾಗಿಲುಗಳು ಇಲ್ಲೇ ಇಲ್ಲ. ಯಾಕಿಲ್ಲ ಅಂತಂತಂತಂದ್ರೆ ತಗ್ಗಿ ಬಗ್ಗಿ ನಡೆಯೋದು ಆ ಒಂದು ಸಂಸ್ಕೃತಿನೇ ಇವತ್ತಿನ ದಿವಸ ಹೋಗ್ಬಿಟ್ಟಿದೆ. ಅದಕ್ಕೆ ನಾನು ಎಲ್ಲರಿಗೂ ಹೇಳ್ತೇನೆ, ಏನು ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು ಜೀವನದೊಳಗೆ ಅಂತಂತಂದ್ರೆ ನಾವು ನಮ್ಮ ಮನೆಯ ಬಾಗಿಲುಗಳನ್ನು ಸ್ವಲ್ಪ ಗಿಡ್ಡು ಮಾಡಿಕೊಳ್ಳಬೇಕು, ಸ್ವಲ್ಪ ತಗ್ಗಿ ಬಗ್ಗಿ ನಾವು ನಡಿಲೇಬೇಕು. ಸೊ ಅದಕ್ಕೆ ನಮ್ಮ ಮನೆಯ ಬಾಗಿಲುಗಳನ್ನಷ್ಟೇ ಅಲ್ಲ, ಕಿಂತು ಮನಸ್ಸಿನ ಬಾಗಿಲುಗಳಲ್ಲೂ ಕೂಡ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಆ ಭಗವಂತನ ಆಶೀರ್ವಾದವನ್ನು ಪಡೀಲಿಕ್ಕೆ ತಗ್ಗಿ ಬಗ್ಗಿ ನಾವು ನಡಿಬೇಕು. ಮತ್ತು ಎಲ್ಲ ರೀತಿಯಾದಂಥ ಸನ್ಮಂಗಲಗಳನ್ನು ಕೂಡಿದಬೇಕು ಅಂತಂದ್ರೆ ತಪ್ಪದೇ ಆಶೀರ್ವಾದವನ್ನು ಪಡೀರಿ ಅಂತ ಹೇಳ್ತಾ ಈ ಸನಾತನ ಧರ್ಮ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು.